Indi ನಿಂಬೆ ನಾಡು, ಕಬ್ಬು ಬೆಳೆಗಾರರ ಪಾಲಿನ ಪುಣ್ಯದ ಬೀಡು ಎಂಬೆಲ್ಲ ಬಿರುದನ್ನು ಹೊಂದಿರುವ ಉತ್ತರ ಕರ್ನಾಟಕದ ಸಮೃದ್ಧ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಯಶವಂತರಾಯಗೌಡ ಪಾಟೀಲರ ದಶಕಗಳ ನಾಯಕತ್ವ ದೊರಕಿದೆ. ಪರಿಣಾಮವಾಗಿ ಇಲ್ಲಿ ಬೆಳೆಗಾರರು ಬೆಳೆಯುತ್ತಿದ್ದ ನಿಂಬೆ ಜಿಐ ಟ್ಯಾಗ್ ಪಡೆದು ಬ್ರಿಟಿಷರ ನಾಡು ಬ್ರಿಟನ್ವರೆಗೂ ತೆರಳಿದೆ. ಬಿರು ಬೇಸಿಗೆಯಲ್ಲಿ ಉತ್ತರ ಕರ್ನಾಟಕದ ಜನತೆ ಬರಗಾಲದ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ರೆ ಇಲ್ಲಿನ ಕೆರೆಗಳಲ್ಲಿ ಮಾತ್ರ ನೀರು ಬತ್ತಿರಲಿಲ್ಲ. ರೈತರಿಗೆ ಕೃಷಿ ಕೆಲಸಗಳನ್ನು ಕೈಗೊಳ್ಳಲು ವಿದ್ಯುತ್ ಸಮಸ್ಯೆ ಉಂಟಾದ ಇತಿಹಾಸವೇ ಇಲ್ಲ. ಅಂತಹ ಚಂದದ ಕ್ಷೇತ್ರ ಇಂಡಿ. ಅಭಿವೃದ್ಧಿಗಳ ಬಗ್ಗೆ ಕೂಲಂಕುಷವಾಗಿ ಮತ್ತೊಮ್ಮೆ ಮಾತನಾಡೋಣ. ಶಾಸಕ ಯಶವಂತರಾಯಗೌಡರು ಮೊನ್ನೆ ಕಣ್ಣೀರಿಟ್ಟಿದ್ದೇಕೆ ಗೊತ್ತಾ? ಇಷ್ಟಕ್ಕೂ ಅಂದು ಮರಗೂರ ಭೀಮಾಶಂಕರ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಆಗಿದ್ದೇನು? ಆ ಪ್ರತಿಭಟನೆಯಲ್ಲಿ ಕಾಣದ ಕೈಗಳ ಕೈವಾಡ ಯಾವ ಮಟ್ಟದಲ್ಲಿತ್ತು? ಇದೆಲ್ಲದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ. ನೋಡಿದ್ರಲ್ಲ, ಹೀಗೆ ಶಾಸಕರ ಮುಂದೆ ಗಂಟಲು ಹರಚಿಕೊಂಡು ಕೂಗ್ತಾ ಇರೋ ಈತ ನಾಗನಾಥ್ ಬಿರಾದಾರ್. ಇವನಿಗೆ ಯಶವಂತರಾಯಗೌಡ ಪಾಟೀಲರ ಮೇಲೆ ಇದ್ದದ್ದು ಹಳೆಯ ದ್ವೇಷ. ಇದೇ ಭೀಮಾಶಂಕರ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಈತ ಸೋತು ಮುಖಭಂಗ ಅನುಭವಿಸಿದ್ದ. ಶಾಸಕರ ಮೇಲಿನ ದ್ವೇಷ ಮಾತ್ರ ಜೀವಂತವಾಗಿತ್ತು. ಈ ಸಂದರ್ಭದಲ್ಲಿ ಕಬ್ಬು ಬೆಳೆಗಾರರ ಪ್ರತಿಭಟನೆಯ ಲಾಭ ಪಡೆದ ಈತ ಈ ರೀತಿ ಶಾಸಕರ ವಿರುದ್ಧ ಮಾತನಾಡಿ ಸೇಡು ತೀರಿಸಿಕೊಳ್ಳುವ ಹುನ್ನಾರ ನಡೆಸಿದ್ದ. ಈ ಸಂದರ್ಭದಲ್ಲಿ ಯಶವಂತರಾಯಗೌಡರು ಏನ್ ಹೇಳಿದ್ರು ಗೊತ್ತಾ?
ಯಾರ ರೈತರು ಯಾರಿಲ್ಲ ನನ್ಗೆ ಗೊತ್ತದ. ಮಾಡ್ಲಾರ್ದ ಇಲ್ಲಿ ಓದಿ ತಿಳ್ಕೊಂಡಿನಿ. ನಾವು ಒಮ್ಮೆ ಮಾತಾಡ್ದ ಅಂದ್ರ ಅದು ಜೀವ ಕೊಟ್ಟು ಮಾಡುವ ಮನುಷ್ಯ ಇದೀನಿ. ನೀವು ತಿಳ್ಕೊಂಡಿರ್ಬೇಕು ಹಂಗ್ಯಾರ್ರಿ. ಯಾರ ರೈತರು ಯಾರಿಲ್ಲ ನನ್ಗೆ ಗೊತ್ತದ. ಯಾರ ರೈತರು ಯಾರಿಲ್ಲ ನನ್ಗೆ ಗೊತ್ತದ.
ಕೇಳಿಸಿಕೊಂಡ್ರ? ಶಾಸಕರು ಹೇಳಿದ್ದೇ ಬೇರೆ, ಅಪಪ್ರಚಾರ ಮಾಡಿದ್ದೇ ಬೇರೆ. ರೈತರ ಪ್ರತಿಭಟನೆಯಲ್ಲಿ ರಾಜಕೀಯ ಬೆರೆಸುವ ವ್ಯಕ್ತಿ ಇವನು. ಪ್ರತಿಭಟನೆಯಲ್ಲಿ ಭಾಗಿಯಾದ ರೈತರು ರೈತರೇ ಅಲ್ಲ ಎಂದು ಶಾಸಕರು ಹೇಳಿದ್ದಾರೆಂದು ಸುಳ್ಳು ಸುದ್ದಿ ಹಬ್ಬಿಸಿ ಪಾಟೀಲರ ಮನಸ್ಸಿಗೆ ನೋವುಂಟು ಮಾಡಿದ್ರು. ಹೀಗೆ ಶಾಸಕರ ಮೇಲಿನ ದ್ವೇಷಕ್ಕೆ ಸುಳ್ಳು ಸುದ್ದಿಯನ್ನ ರಾಜ್ಯಾದ್ಯಂತ ಹಬ್ಬಿಸಲಾಯಿತು. ರೈತರು ಬಹಳ ಮುಗ್ಧ ಮನಸ್ಸಿನವರು. ಸರಿತಪ್ಪುಗಳ ಲೆಕ್ಕಾಚಾರ ಸಿಗದೆ ಶಾಸಕರ ಮನಸ್ಸಿಗೆ ನೋವುಂಟಾಗುವಂತೆ ಮಾತನಾಡಿದ್ರು. ಇದರಿಂದ ಮನನೊಂದ ಯಶವಂತರಾಯಗೌಡ ಪಾಟೀಲರು ರೈತರ ಜೊತೆ ಸಭೆ ಕರೆದು ಕಣ್ಣೀರಿಟ್ರು. ಎಂದೂ ಕಣ್ಣೀರಿಡದ ಮನುಷ್ಯ ರೈತರಿಗಾಗಿ ಕಣ್ಣೀರಿಟ್ಟರೆ ಯಾರಿಗೆ ಬೇಜಾರಾಗೋದಿಲ್ಲ.
ನಾನು ಭೂಮಿ ಮೇಲೆ ಹೋದ ಬಳಿಕ ಗೊತ್ತಾಗ್ತೈತಿ ತಾಲೂಕು ಗಿಡ ಏನಿದೆ ಅನ್ನೋದು.
ಇದಿರತ್ತೇಳಿ ನಲವತ್ತು ವರ್ಷ ಈ ಜಿಲ್ಲೆಯ ಈ ಭಾಗದ ಅಭಿವೃದ್ಧಿಗಾಗಿ ನಾನು ಏನೇನು ಶ್ರಮಿಸಿನೋ, ನೀರಾವರಿ ಯೋಜನೆಗಳು ಇಂಡಿ ತಾಲೂಕು ಹುಟ್ಟದಾಗರ ಏನೇನ್ ಮಾಡ್ತಾನೆ ತರ್ಲಕತ್ತೀನಿ ನಾ. ರೇವಣ ಸಿದ್ದೇಶ್ವರಿ ಆತ್ಮೀಯ ನೀರಾವರಿ ಯೋಜನೆ, ಕೆರೆ ತುಂಬುದನ್ನ ಎಷ್ಟು ಕೆರೆಗಳು ತುಂಬ್ಯಾವ, ಯಾವ್ಯಾವ ರೈತರ ಪೂಜೆಗೆ ಹೋಗಿದ್ದ ನಾ ಕೆರೆಗೆ.
ಭೀಮಾಶಂಕರ ಸಹಕಾರಿ ಸಕ್ಕರೆ ಕಾರ್ಖಾನೆ ಇಂದು ಕಾರ್ಯನಿರ್ವಹಿಸ್ತಾ ಇದೆ ಎಂದರೆ ಅದರ ಹಿಂದೆ ಪಾಟೀಲರ ಶ್ರಮ ಅಷ್ಟಿಷ್ಟಲ್ಲ. ಎಫ್ಆರ್ಪಿ ದರಕ್ಕಿಂತ ಹೆಚ್ಚು ಮೊತ್ತವನ್ನ ಕಬ್ಬು ಬೆಳೆಗಾರರಿಗೆ ನೀಡುವ ಮೂಲಕ ತಮ್ಮ ರೈತ ಪರ ಕಾಳಜಿಯನ್ನ ತೋರಿಸಿದವರು ಯಶವಂತರಾಯಗೌಡ ಪಾಟೀಲರು. ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು ಎಂಬಂತೆ ಯಾವುದೋ ಒಂದು ವಿಡಿಯೋ ತುಣುಕನ್ನು ನೋಡಿ ಯಶವಂತರಾಯಗೌಡರ ದಶಕಗಳ ಸಾಧನೆಯನ್ನ ನಿರ್ಲಕ್ಷಿಸುವ ಮೂರ್ಖತನ ಮತ್ತೊಮ್ಮೆ ಯಾರೂ ಮಾಡದೇ ಇರುವಂತಾಗ್ಲಿ ಅನ್ನೋದೇ ನಮ್ಮ ಆಶಯ.